ಅವರ ಯೋಗ್ಯತೆಗಳಿಗೆ ಚಿಕ್ಕಬಳ್ಳಾಪುರಕ್ಕೆ ಡಿ ಮಾಡೋ ಯೋಗ್ಯತೆ ಇಲ್ಲ ರೀ ಬೆಳಗ್ಗೆ ನಾವು ಹೋದಾಗ ಮಕ್ಕ ಕುಗೀತಾ ಇದಾರೆ ಮಾನ್ಯ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರಣ್ಣನವರು ನಾನು ಸತ್ಯವನ್ನೇ ಹೇಳ್ತೇನೆ ಸತ್ಯ ಬಿಟ್ಟು ಬೇರೆ ಏನು ಹೇಳೋದಿಲ್ಲ ಅನ್ನೋ ಮಾತುಗಳನ್ನ ಮಾತಾಡಿದ್ದಾರೆ ನಮ್ಮ ಚಿಕ್ಕಬಳ್ಳಾಪುರದ ಕ್ಷೇತ್ರದ ಜನತೆಗೆ ಯಾವ ರೀತಿ ಸತ್ಯವಂತರಾಗಿದ್ದಾರೆ ಅನ್ನೋ ವಿಚಾರನ ಮಾನ್ಯ ಸಂಸದರು ಜನಕ್ಕೆ ತಿಳಿಸಿದ್ರೆ ನಾನು ಅವಾಗ ಒಪ್ಕೋತೀನಿ ಅನ್ನೋದನ್ನು ನನ್ನದು ಒಂದು ಉದಾಹರಣೆ ಮಾನ್ಯ ಸಂಸದರು ಅದು ಯಾವ ರೀತಿ ಸತ್ಯವಂತರಾದರು ನನಗಂತೂ ಗೊತ್ತಿಲ್ಲ ಅವ್ರು ಹೇಳಿರ್ತಕ್ಕಂಥ ಆಶ್ವಾಸನೆಗಳು ಮೋಸ್ಟ್ಲಿ ತೀರೇರಿಸಿದ್ದಾರೆ ಅನಿಸುತ್ತೆ ಹಾಗಾಗಿ ಅವ್ರು ಸತ್ಯವಂತ ಅಂತ ಅವ್ರಿಗೆ ಅವ್ರಿಗೆ ಒಪ್ಕೋತಾ ಇದಾರೆ ಅಷ್ಟೇ ಯಾಕಪ್ಪ ಅಂತಂದ್ರೆ ಮಾನ್ಯ ಸಂಸದರು ನಾನು ಚಿಕ್ಕಬಳ್ಳಾಪುರ ಜನತೆಗೆ ಸಂಜೀವಿನಿ ಆಗಿದ್ದೀನಿ ಅನ್ನೋ ವಿಚಾರನ ಹೇಳಿದರು ಆದರೆ ಅದು ಯಾವ ರೀತಿ ಸಂಜೀವಿನಿ ಆದರೂ ಅಂತ ಅವರೇ ಸತ್ಯ ಒಪ್ಕೋಬೇಕಾಗ್ತದೆ ಮೊನ್ನೆ ಸಂಸದರು ಶಾಂತಾ ಕ್ಲಿನಿಕ್ ಅಂತೇಳಿ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ನಾನು ಸಂಜೀವಿನಿ ಆಗ್ತೀನಿ ಅಂತ ಏನು ಬಿಟ್ಟಿದ್ರು ಅದು ಮೋಸ್ಟ್ಲಿ ಈ ಚಿಕ್ಕಬಳ್ಳಾಪುರ ಜನತೆಗೆ ಗೊತ್ತಿದೆ ಅದು ಎಲ್ಲಿ ಓಡಾಡ್ತಿದೆಯನ್ನು ನನಗಂತೂ ಗೊತ್ತಿಲ್ಲ ಅದು ಇದುವರೆಗೂ ನಾನಂತೂ ಕಣ್ಣಾರೆ ನೋಡಲು ಕೂಡ ನೋಡಲಿಲ್ಲ ಹಾಗಾಗಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅದು ಕಣ್ಣಿಗೆ ಕಾಣಿಸ್ತದೆ ಮಿಕ್ಕಿಚ್ಚ ಸಂದರ್ಭದಲ್ಲಿ ಜನಕ್ಕೆ ಸೇವೆ ಮಾಡುವಂತದ್ದು ಕೂಡ ನಾನು ಕಣ್ಣಿಗೆ ಕಾಣ್ತಾ ಇಲ್ಲ ಒಂದು ಇನ್ನೊಂದು ನಮ್ಮ ಚಿಕ್ಕಬಳ್ಳಾಪುರನ ಸಿಂಗಾಪುರ ಮಾಡ್ತೀನಿ ಅಂತ ಹೇಳಿದ್ರು ಮೋಸ್ಟ್ಲಿ ಅವರು ಚಿಕ್ಕಬಳ್ಳಾಪುರನ ಸಿಂಗಪುರ್ ಮಾಡಿದ್ರು ಅನ್ಸುತ್ತೆ ಹಾಗಾಗಿ ಅವರು ಸತ್ಯವಂತರಾಗಿದ್ದಾರೆ ಅಂತ ನನಗೆ ಕಾಣಿಸ್ತದೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಹೌದು ಅವರು ಸಿಂಗಪುರದ ಯಾವ ರೀತಿ ಮಾಡುದು ನನಗಂತೂ ಗೊತ್ತಿಲ್ಲ ನೋಡಿದೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಸಿಂಗಪುರ್ ಆಗಿದೆ ಅನ್ನೋದು ನನಗೆ ಗೊತ್ತಾಯಿತು ಮಾನ್ಯ ನಮ್ಮ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರಣ್ಣ ಅವರ ಜೊತೆ ಬೆಳಗ್ಗೆ ಆರು ಗಂಟೆಗೆ ಮನೆ ಮನೆಗೂ ಭೇಟಿ ಕೊಡಬೇಕು ಅಂತ ಹೇಳಿ ಅವ್ರ ಜೊತೆ ಹೆಜ್ಜೆ ಹಾಕಿದಾಗ ನನಗೆ ಚಿಕ್ಕಬಳ್ಳಾಪುರದಲ್ಲಿ ನಿಜಕ್ಕೂ ಕೂಡ ಈ ಸಿಂಗಪುರ ಆಗಿದೆ ಅನ್ನೋದು ಗೊತ್ತಾಗಿದೆ ಇವತ್ತೇ ಬೆಳಗ್ಗೆ ನನ್ನ ಏಳು ಗಂಟೆಗೆ ಗೊತ್ತಾಗಿತ್ತು ನನಗೆ ಸಿಂಗಪುರ್ ಚಿಕ್ಕಬಳ್ಳಾಪುರದ ಜನತೆಗೆ ಮಾನ್ಯ ಸಂಸದರು ಮಾಡಿದ್ದಾರೆ ಅಂತ ನಿಜಕ್ಕೂ ಕೂಡ ಯಾವ ರೀತಿ ಸುಳ್ಳು ಹೇಳಿಕೊಂಡು ರಾಜಕಾರಣ ಮಾಡ್ತಿದ್ದಾರೆ ಅಂತಂದ್ರೆ ಬೆಳಗ್ಗೆ ಮಾನ್ಯ ಸಂ ನಮ್ಮ ಚಿಕ್ಕಬಳ್ಳಾಪುರದ ಕ್ಷೇತ್ರದ ಶಾಸಕರ ಜೊತೆ ನಾನು ಹೆಜ್ಜೆ ಹಾಕಿದಾಗ ಬಾಯಿ ಬಿಟ್ಟರೆ ಸುಳ್ಳು ರೀ ನಾನು ಹಂಗ ಅಭಿವೃದ್ಧಿ ಮಾಡಿದೀನಿ ಹಿಂಗ ಅಭಿವೃದ್ಧಿ ಮಾಡಿದೀನಿ ಅಂತ ಬನ್ನಿ ಬೆಳಿಗ್ಗೆ ನಾನು ಶಾಸಕರ ಜೊತೆ ಹೆಜ್ಜೆ ಹಾಕಿದಾಗ ಇವರ ಯೋಗ್ಯತೆಗಳಿಗೆ ಚಿಕ್ಕಬಳ್ಳಾಪುರಕ್ಕೆ ಯುಜಿಡಿ ಮಾಡೋ ಯೋಗ್ಯತೆ ಇಲ್ಲ ರೀ ನಾನು ಆ ರೀತಿ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ತಾರೆ ಬೆಳಿಗ್ಗೆ ನಾವು ಹೋದಾಗ ಮಕ್ಕ ಕುಗಿತಾ ಇದಾರೆ ಹತ್ತು ವರ್ಷ ಆಳ್ವಿಕ ಮಾಡಿದ್ರಲ್ಲಪ್ಪ ಇಲ್ರಿ ಅಭಿವೃದ್ಧಿ ಅಭಿವೃದ್ಧಿ ಇಲ್ರಿ ಒಂದು ಯುಜಿಡಿ ಅಲ್ರಿ ಆಗ್ಲಿಲ್ಲಲ್ರಿ ರೀ ಸಾಧನೆ ನಿಮ್ದು ಇನ್ ರೀ ಸಾಧನೆ ಮಾತಿದ್ರೆ ನನ್ನ ಅನುದಾನ ತರಲಿ ನನ್ನ ಅನುದಾನ ತರಲಿ ಅಂತ ಹೇಳ್ತಾರೆ ಇಲ್ಲಿ ಮಹಿಳಾ ಕಾಲೇಜ್ ಶಿಟ್ಲಗಡ್ ಇಂದ ಡೌನ್ಗೆ ಹೋದ ಶಿಡ್ಲಘಟ್ಟ ಸರ್ಕಲ್ ಡೌನ್ಗೆ ಹೋದಾಗ ಎಡಗಡೆ ಇದೆಯಲ್ಲ ಮಹಿಳಾ ಕಾಲೇಜು ಅದು ಮೂರು ವರ್ಷದಿಂದ ನಾಲ್ಕು ವರ್ಷದಿಂದ ಪಾಳು ಬಿದ್ದಿತ್ತಲ್ರಿ ಪಾಳು ಬಿದ್ದಿತ್ತು ಅದು ನಮ್ಮ ಶಾಸಕರು ಮತ್ತೆ ಮಾನ್ಯ ಸಚಿವರು ಇಬ್ರು ಸೇರಿ ಅದನ್ನ ನಾಲ್ಕು ಕೋಟಿ ಅನುದಾನ ಅದನ್ನ ಬಿಡುಗಡೆ ಮಾಡಿಸಿ ಅದನ್ನ ಉದ್ಘಾಟನೆ ಮಾಡೋ ಪರಿಸ್ಥಿತಿ ಬಂತು ನಿಮ್ ಆಗಲಿಲ್ಲ ಮಾ ಅತ್ತೆತ್ತಿದ್ರೆ ಸುಳ್ಳು ಹೇಳ್ತೀರಾ ಮಹತ್ತೆದ್ರೆ ಸುಳ್ಳು ಹೇಳ್ತೀರಾ ಏನು ಅಭಿವೃದ್ಧಿ ಮಾಡಿದೀರ ಅನ್ನೋ ವಿಚಾರನ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಹೇಳ್ಬೇಕಲ್ವಾ ಕಣ್ಣಿಗೆ ಕಾಣಿಸ್ಬೇಕಲ್ವಾ